ಸಾಯಂಕಾಲ ಎಷ್ಟು ಜನರು ಲೈವ್ದಲ್ಲಿ ಏಕೀಭವಿಸ್ತೀರಿ ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಪ್ರತಿದಿನ ವಾಗ್ದಾನ ಕೇಳ್ತಾ ಇದ್ರಿ ಪ್ರಿಯರೇ, ತುಂಬಾ ಸಂತೋಷ. ಮತ್ತು ಪ್ರತಿ ಸಾಯಂಕಾಲ ಎಷ್ಟು ಜನರು ಸಂತೋಷದಿಂದ ಆನಂದದಿಂದ ಲೈವ್ದಲ್ಲಿ ಸಹ ಏಕೀಭವಿಸ್ತಾರೆ ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು Calvary ವಾಗ್ದಾನ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಹಲ್ಲೆಲೂಯಾ. ಮತ್ತೆಷ್ಟು ಜನರು ಈ ಒಂದು ದಿನದಲ್ಲಿ ಟೈಟಲ್ ಏನಂದ್ರೆ ಪ್ರಿಯರೇ, ಕಷ್ಟದಲ್ಲಿ ದೇವರು ನಮ್ಗೆ ಸಹಾಯ ಮಾಡ್ಬೇಕಂದ್ರೆ ಈ ಒಂದು ಪ್ರಾರ್ಥನೆಯನ್ನು ನಾವು ಮಾಡುವಂತರಾಗಿರ್ಬೇಕು ಪ್ರಿಯರೇ. ಹಲ್ಲೆಲೂಯಾ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮ್ಗೆ ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರು ನಮ್ಗೆ ತನ್ನ ವಾಕ್ಯಗಳ ಮುಖಾಂತರವಾಗಿ ನಮ್ಮೆಲ್ಲರ ಜೊತೆಲಿ ಆತನು ಮಾತಾಡ್ಲಿಕ್ಕೆ ಸಿದ್ಧರಾಗಿದ್ದಾರೆ ಪ್ರಿಯರೇ. ಎಷ್ಟು ಜನರು ಸಂತೋಷದಿಂದ ಉಲ್ಲಾಸದಿಂದ ಕುಟುಂಬ ಪ್ರಾರ್ಥನೆ ಸಹಿತವಾಗಿ ಲೈವ್ದಲ್ಲಿ ಏಕೀಭವಿಸಿದ್ರು ಪ್ರಿಯರೇ. ದೇವ್ರು ನಿಜವಾಗಿಯೂ ದೇವರು ಲೈವ್ ಮೂಲಕವಾಗಿ ದೇವರು ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆತನು ಆಶೀರ್ವದಿಸಲ್ಪಡ್ ಆಶೀರ್ವಾದ ಮಾಡ್ತಾ ಇದ್ದಾರೆ ಪ್ರಿಯರೇ. ಅಲ್ಲೆಲ್ಲೂ ಎಷ್ಟು ಜನರು ದೇವರ ಆಶೀರ್ವಾದ ಹೊಂದ್ಕೊಳ್ಬೇಕು, ದೇವರ ಒಂದು ವರಗಳನ್ನು ಹೊಂದ್ಕೊಳ್ಬೇಕು, ದೇವರು ನಮ್ಮ ನಮ್ಮ ವಿಜ್ಞಾಪನೆ ಕೇಳಬೇಕೆಂಬುದಾಗಿ ಎಷ್ಟು ಜನರು ಸಂತೋಷದಿಂದ ನೀವು ಈ ಲೈವ್ ಏಕೀಭವಿಸಿರ್ತೀರಿ. ನಿಜವಾಗಿ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ದೇವರ ಅದ್ಭುತ ರೀತಿಯಾಗಿ ಆತ ನಡೆಸಿ ನಮ್ಮನ್ನು ಬಲಪಡಿಸುವಂತ ದೇವ್ರ ಪ್ರಿಯರೇ. ಮತ್ತು ಯಾರಾದ್ರೂ ಹೊಸಬ್ರು ಈ ಚಾನೆಲ್ ನೋಡುವುದಾದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರು ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಗ್ ವಾಕ್ಯಗಳ ಮೂಲಕವಾಗಿ ನಮ್ಮೆಲ್ಲರ ಜೊತೆಲಿ ಮಾತಾಡಿ ನಮ್ಮನ್ನು ಒಳ್ಳೆ ರೀತಿಯಾಗಿ ನಡೆಸುವಂತ ದೇವ್ರ ಪ್ರಿಯರೇ. ಮತ್ತು ಅದೇ ರೀತಿಯಾಗಿ ನಾವೆಲ್ಲರ ಕಣ್ಣುಗಳು ಮುಚ್ಕೊಳ್ಳೋಣ, ನಾವು ಪ್ರಾರ್ಥನೆಯಲ್ಲಿ ಏಕೀಭವಿಸುವಂತರಾಗೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಸಾಯಂಕಾಲ ಸಮಯ ತಂದೆ ಎಷ್ಟು ಜನರು ಲೈವ್ ನೋಡ್ತಾ ಇದ್ರಪ್ಪ ತಂದೆ ದೇವರು ಅವ್ರ ಜೀವಿತದಲ್ಲಿ ಪ್ರಭಾ ಲೈವ್ ಮೂಲಕವಾಗಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ನಿಮ್ಮ ವಾಕ್ಯಗಳ ಮುಖಾಂತರವಾಗಿ ಪ್ರಭಾ ನೀವು ಮಾತಾಡುವಂತ ದೇವರು, ನೀವು ಬಿಡುಗಡೆ ಮಾಡುವಂತ ದೇವರು ಅಪ್ಪ ತಂದೆ ದೇವರು. ಎಷ್ಟು ಜನ ನಂಬಿ ವಿಶ್ವಾಸ ಮಾಡಿ ತಂದೆ ಪ್ರಾರ್ಥನೆ ಏಕೀಭವಿಸ್ರು ಪ್ರಭಾ, ಅವರ ಜೀವಿತದಲ್ಲಿ ತಂದೆ ಅದ್ಭುತವನ್ನು ಮಾಡಪ್ಪ, ಸ್ವಸ್ಥತೆ ಮಾಡಪ್ಪ, ಸ್ತೋತ್ರ. ನೀನು ಬಿಡುಗಡೆ ಕೊಡುವಂತ ದೇವರು, ಅದ್ಭುತ ಮಾಡುವಂತ ದೇವರು, ಆತ್ಮ ಸ್ವರೂಪನೇ ತಂದೆ ದೇವರೇ. ಈ ಸಾಯಂಕಾಲ ಸಮಯ ತಂದೆ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವಾದ ಬಾಗಿಲು ತೆರಲ್ಪಳ್ಳತ್ರಿ ಎಂಬುದಾಗಿ ನಾನು ನಂಬುತ್ತೇನೆ ಪ್ರಭಾ. ತಂದೆ ದೇವರೇ, ಅವನು ಪ್ರಭ ನಂಬಿದಂತ ಮಕ್ಕಳನ್ನು ಕೈ ಬಿಡುವಂತ ದೇವರಲ್ಲ ಪ್ರಭಾ. ಎಷ್ಟು ಜನರು ನಂಬಿ ವಿಶ್ವಾಸ ಮಾಡಿ ತಂದೆ ದೇವರ ಪ್ರಾರ್ಥನೆ ಮೂಲಕವಾಗಿ ತಂದೆ ನಿಮ್ಮನ್ನು ಬೇಡಿಕೊಳ್ತೀರಪ್ಪ. ಪ್ರತಿಯೊಂದು ವಿಷಯದಲ್ಲಿ ಪ್ರಭಾ ನೀವೇ ಅವ್ರ ಜೊತೆಲಿ ನೀವು ಸಹಾಯಕನಾಗಿ ನಿಮ್ಮ ಕೃಪೆಯಿಂದ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್ ಆಮೇನ್. ಹಲ್ಲೆಲೂಯಾ. ಮತ್ತೆ ಅದೇ ರೀತಿಯಾಗಿ ನಾವೆಲ್ಲರೂ ಸೇರಿಕೊಂಡು ನಾವು ಒಂದು ವರ್ಷಿಪ್ ಸಾಂಗ್ ಮೂಲಕವಾಗಿ ನಾವು ತಂದೆಯ ದೇವರಿಗೆ ನಾವು ಆರಾಧನೆ ಮಾಡುವಂತರಾಗಿರೋಣ ಪ್ರಿಯರೇ.
ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರ ಇರುವವರೇ, ನನ್ನ ಪ್ರೀತಿಯ ಯೇಸುವೇ. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರ ಇರುವವರೇ, ನನ್ನ ಪ್ರೀತಿಯ ಯೇಸುವೇ. ಆರಾಧನೆ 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 ನಿಮಗೆ. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರ ಇರುವವರೇ, ನನ್ನ ಪ್ರೀತಿಯ ಯೇಸುವೇ. ಎಲ್ಲಾರು ನನ್ನನ್ನು ಕೈ ಬಿಟ್ಟರು, ನೀವು ಕೈ ಬಿಡುವ ದೇವರಲ್ಲ. ಎಲ್ಲಾರು ನನ್ನನ್ನು ಕೈ ಬಿಟ್ಟರು, ನೀವು ಕೈ ಬಿಡುವ ದೇವರಲ್ಲ. ಆರಾಧನೆ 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 ನಿಮಗೆ. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರ ಇರುವವರೇ, ನನ್ನ ಪ್ರೀತಿಯ ಯೇಸುವೇ. ಮನ ಮರಗುವ ದೇವರು ನೀವು, ನನ್ನ ಮನ್ನಿಸಿ ಕಾಪಾಡಯ್ಯ. ಮನ ಮರಗುವ ದೇವಾರಂತೆ ನನ್ನ ಮನ್ನಿಸಿ ಕಾಪಾಡಯ್ಯ. ಆರಾಧನೆ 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 ನಿಮಗೆ. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರ ಇರುವವರೇ, ನನ್ನ ಪ್ರೀತಿಯ ಯೇಸುವೇ. ಸನ್ಮಾರ್ಗದಿ ನಿನ್ನ ಚಿತ್ತದಂತೆ ನನ್ನ ನಡೆಸು ನೀವು ಯೇಸುವೇ. ಸನ್ಮಾರ್ಗದಿ ನಿಮ್ಮ ಚಿತ್ತದಂತೆ ನನ್ನ ನಡೆಸು ನೀವು ಯೇಸುವೇ.
ಆರಾಧನೆ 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 ನಿಮಗೆ.
ಆರಾಧನೆ ನಿಮಗೆ ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರ ಇರುವವನೇ, ನನ್ನ ಪ್ರೀತಿ
ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರ ಇರುವವರೇ, ನನ್ನ ಪ್ರೀತಿಯ ಯೇಸುವೇ. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರ ಇರುವವರೇ, ನನ್ನ ಪ್ರೀತಿಯ ಯೇಸುವೇ.
ಪ್ರಾರ್ಥನೆ ನನ್ನ ಪ್ರೀತಿಸುವೆ
ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಜೊತೆ ಇದ್ದು ಕಾಯುವವರೇ, ನನ್ನ ಪ್ರೀತಿಯ ಯೇಸುವೇ.
ಪ್ರಾರ್ಥನೆ ಸುವೆ
ನಾನು ಪ್ರಾರ್ಥನೆ ಮಾಡುವಾಗ
ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರ ಇರುವ
ನನ್ನ ಹತ್ತಿರ ಇರುವವರೇ, ನನ್ನ ಪ್ರೀತಿಯ ಯೇಸುವೇ.
ನನ್ನ ಪ್ರೀತಿ ಯೇಸುವೇ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ದೇವರ ಪರಿಶುದ್ಧಳ ನಾಮಕ್ಕೆ ಸ್ತೋತ್ರವಾಗಲಿ ಪ್ರಿಯರೇ. ಎಷ್ಟು ಜನರು ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರು ನಮ್ಮ ಜೀವಿತದಲ್ಲಿ ಆತನನ್ನ ಆತನಿಗೆ ನಾವು ಪ್ರಾರ್ಥನೆ ಮಾಡುವುದು, ನಮ್ಮ ಪ್ರಾರ್ಥನೆ ಕೇಳಿ ನಾವು ಆತ ನಮ್ಮ ಜೀವಿತವನ್ನು ನಮ್ಮನ್ನು ಆಶೀರ್ವದಿಸಲ್ಪಡುವಂತ ದೇವರೆಂಬುದಾಗಿ ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಾ ಇದ್ದಾರೆ. ನಿಜವಾಗಿ ದೇವರು ನಾವು ಪ್ರಾರ್ಥನೆ ಮಾಡುವಾಗ ಆತ ನಮ್ಮ ಹತ್ತಿರವಿದ್ದು ನಮ್ಮನ್ನು ಕಾಯುವಂತ ದೇವರು ಪ್ರಿಯ. ಹಾಲೆಲೂಯ. ಆತನು ಯಾವಾಗ್ಲೂ ನಮ್ಮ ಪ್ರಾರ್ಥನೆ ಕೇಳುವಂತ ದೇವರು. ನಾವೆಲ್ಲ ಎಂತ ಪರಿಸ್ಥಿತಿಲಿದ್ದು ನಾವು ಪ್ರಾರ್ಥಿಸುವ ಆದ್ರೆ ನಮ್ಮ ಎಲ್ಲಾ ಪರಿಸ್ಥಿತಿಯಲ್ಲೂ ದೇವರು ನಮ್ಮ ಪ್ರಾರ್ಥನೆ ಕೇಳಿ ನಮ್ಗೆ ಉತ್ತರಿಸುವಂತ ದೇವರು. ಈ ದಿನ ಟೈಟಲ್ ಏನಂದ್ರೆ ಪ್ರಿಯರೇ, ಕಷ್ಟ ಕಾಲದಲ್ಲಿ ದೇವರು ನಮ್ಗೆ ಸಹಾಯಕನು. ಕಷ್ಟ ಕಾಲದಲ್ಲಿ ದೇವರು ನಮ್ಗೆ ಸಹಾಯ ಮಾಡ್ಬೇಕಾ ಮಾಡ್ಬೇಕಂದ್ರೆ ಈ ಒಂದು ಪ್ರಾರ್ಥನೆಯನ್ನು ನಾವು ಮಾಡುವಂತರಾಗಿರ್ಬೇಕು. ಎಂತ ಪ್ರಾರ್ಥನೆಯಲ್ಲಿ ನಾವು ಜೀವಿಸಬೇಕೆಂಬುದಾಗಿ ಈ ಒಂದು ದಿನದಲ್ಲಿ ನಾವು ಟೈಟಲ್ ನೋಡ್ತೇವೆ ಪ್ರಿಯರೇ. ದೇವರಿಗೆ ನಾವು ಯಾವ ರೀತಿಯಾಗಿ ನಾವು ಪ್ರಾರ್ಥಿಸ್ಬೇಕು, ಯಾವ ರೀತಿಯಾಗಿ ನಾವು ನಡೆದುಕೊಳ್ಬೇಕೆಂಬುದಾಗಿ ದೇವರು ನಮ್ಗೆ ಅದ್ಭುತ ರೀತಿಯಾಗಿ ದೇವರು ವಾಕ್ಯಗಳ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ಲಿಕ್ಕಿದ್ರೆ ಪ್ರಿಯರೇ. ಎಷ್ಟು ಜನರು ದೇವ್ರು ನಮ್ಮ ಪ್ರಾರ್ಥನೆ, ದೇವರಿಗೆ ನಾವು ಪ್ರಾರ್ಥಿಸುವಾಗ ದೇವರು ನಮ್ಮ ಪ್ರಾರ್ಥನೆ ಕೇಳಿ ನಮ್ಮ ಕುಟುಂಬನ ಆಶೀರ್ವದಿಸಲ್ಪಡ್ಬೇಕು. ದೇವರ ಪ್ರಾರ್ಥನೆ ನಾವು ದೇವರಿಗೆ ಪ್ರಾರ್ಥಿಸುವಾಗ ನಾವು ನಮ್ಮ ಕುಟುಂಬವನ್ನು ಹೆಚ್ಚಾಗಿ ಅಭಿವೃದ್ಧಿ ಹೊಂದಬೇಕೆಂಬುದಾಗಿ ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಿದ್ರು. ನಿಜವಾಗಿ ಲೈವ್ ಮೂಲಕವಾಗಿ ದೇವರು ನಮ್ಮೆಲ್ಲರ ಕುಟುಂಬವನ್ನು ಆಶೀರ್ವದಿಸ್ತಾ ಇದ್ದಾರೆ ಪ್ರಿಯರೇ. ಆತನು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ಆತನು ನೆರವೇರಿಸ್ಲಕ್ಕೆ ರೆಡಿಯಾಗಿದ್ದಾರೆ ಪ್ರಿಯರೇ. ಭೂಮಿ ಆಕಾಶಗಳು ನಿರ್ಮಿಸಿದಂತ ದೇವರು ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರು ನಮ್ಮ ಜೊತೆಲಿದ್ದು ನಮ್ಮ ಜೊತೆಲಿದ್ದು ಆತ ನಮ್ಗೆಲ್ಲಾ ವಿಷಯದಲ್ಲಿ ಆತನು ನಮ್ಮನ್ನು ನಮ್ಮನ್ನು ನಮ್ಮ ಪ್ರಾರ್ಥನೆ ಕೇಳಿ ಆತ ನಮ್ಮನ್ನು ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಅದೇ ರೀತಿಯಾಗಿ ನಾವು ಕೆಲವು ನಿಮಿಷಗಳು ನಾವು ದೇವರ ವಾಕ್ಯದ ಕಡೆಗೆ ಹೋಗೋಣ ಪ್ರಿಯರೇ. ಎಲ್ಲರೂ ಒಟ್ಟಾಗೂಡಿಕೊಂಡು ಸಂತೋಷದಿಂದ ನೀವೆಲ್ಲರೂ ಪ್ರ ವಾಕ್ಯದಲ್ಲಿ ಏಕೀಭವಿಸಬೇಕೆಂಬುದಾಗಿ ನಾನು ವಿನಂತಿಸಿಕೊಳ್ಳುವಂತಳಾಗಿದ್ದೀನಿ ಪ್ರಿಯರೇ. ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಆರನೇ ವಚನದಲ್ಲಿ ನೋಡೋಣ ಪ್ರಿಯರೇ. ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಆರನೇ ವಚನ. ನಿನ್ನ ಏಕಾಂತವಾದ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿಯೂ ಇರುವ ನಿನ್ನ ತಂದೆಯು ಪ್ರಾ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಪ್ರತಿಫಲವನ್ನು ಕೊಡುವನು. ಆದರೆ ಪ್ರಾರ್ಥನೆ ಮಾಡುವಾಗ ವಿಜ್ಞಾಪನೆಗಳು ಹಾಗೆ ಹೇಳಿದ್ದನ್ನೇ ಸುಮ್ಮ ಸುಮ್ಮನೆ ಹೇಳಬೇಡ. ಅವರು ಬಹಳ ಮಾತುಗಳನ್ನಾಡಿದರೆ ತಮ್ಮ ಪ್ರಾರ್ಥನೆಯನ್ನು ದೇವರಿಗೆ ಕೇಳುತ್ತೆಂದು ನೆನೆಸುತ್ತಾರೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಾಯಂಕಾಲ ಸಮಯದಲ್ಲಿ ಎಷ್ಟು ಜನರು ಲೈವ್ದಲ್ಲಿ ಏಕೀಭವಿಸಿ ದೇವರ ವಾಕ್ಯನ ಕೇಳ್ತಿದ್ರು ಪ್ರಿಯರೇ. ಈ ದೇವರ ಅದ್ಭುತ ರೀತಿಯಾಗಿ ವಾಕ್ಯದ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರಿಯರೇ. ನೀವು ಪ್ರಾರ್ಥನೆ ಮಾಡುವಾಗ ನೀವು ಏಕಾಂತವಾದ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿರುವ ನಿನ್ ನಿನ್ನ ತಂದೆಯು ನಿಮ್ಮ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಪ್ರತಿಫಲ ಕೊಡುವಂತ ದೇವರು. ಹಾಲೆಲೂಯ. ಎಷ್ಟು ಜನರು ಪ್ರಾರ್ಥನೆ ಮಾಡ್ತಿದ್ರು ದೇವರಿಗೆ. ದೇವರಿಗೆ ನಾವು ಪ್ರಾರ್ಥನೆ ಮಾಡುವಾಗ ದೇವರು ನಮ್ಮ ಅಂತರಂಗದಲ್ಲಿ ನಡೆಯುವುದೆಲ್ಲವನ್ನು ದೇವರು ನೋಡ್ತಾ ಇದ್ದಾರೆ ಎಂಬುದಾಗಿ ಎಷ್ಟು ಜನರು ನಂಬುತ್ತಾ ಇದ್ರು. ದೇವ್ರು ನಿಜವಾಗಿಯೂ ದೇವರು ದೇವರು ಪ್ರಾ ದೇವ್ರಿಗೆ ಯಾವ ರೀತಿಯಾಗಿ ನೀವು ಆತ್ಮ ಬಲದಿಂದ ನೀವು ಪ್ರಾರ್ಥನೆ ಮಾಡುವುದಾದರೆ, ನೀವು ಏಕಾಂತ ರೀತಿಯಲ್ಲಿ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ನೀವು ದೇವರಿಗೆ ಪ್ರಾರ್ಥನೆ ಮಾಡುವುದಾದ್ರೆ ನಿಜವಾಗಿ ದೇವರು ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡ್ತಿದ್ದಾರೆ. ಹಾಲೆಲೂಯ. ಅದೇ ರೀತಿಯಾಗಿ ಪ್ರಾರ್ಥನೆ ಮಾಡುವುದಕ್ಕಾಗಿ ನಾವು ಒಂದು ಸಮಯವನ್ನು ತೆಗೆದುಕೊಳ್ಬೇಕು, ಒಂದು ಸ್ಥಳವನ್ನು ನಾವು ಸಿದ್ಧ ಮಾಡಿಕೊಳ್ಬೇಕು ರೀ, ಒಂದು ಸಂಭಾಷಣೆ ನಾವು ತೆಗೆದುಕೊಳ್ಬೇಕಂದ್ರೆ ನಮ್ಮ ಕೋರಿಕೆಗಳನ್ನು ತೆಗೆದುಕೊಂಡು ನಾವು ದೇವರಿಗೆ ಪ್ರಾರ್ಥಿಸುವಂತರಾಗಿರ್ಬೇಕು. ಒಂದು ಸ್ಥಳ, ಒಂದು ಸಮಯ, ಒಂದು ಸಂಭಾಷಣೆಗಳಂದ್ರೆ ಏನು ಪ್ರಿಯರೇ, ನಾವು ದೇವರಿಗೆ ಪ್ರಾರ್ಥನೆ ಮಾಡುವುದನ್ನು ನಾವು ಎಲ್ಲವನ್ನು ಬರೆದಿಟ್ಟುಕೊಂಡು ನಾವು ದೇವರಿಗೆ ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ಒಂದು ಸಮಯ, ಒಂದು ಸ್ಥಳ, ಒಂದು ಸಂಭಾಷಣೆ ಅರ್ಥ ಏನಂದ್ರೆ ಪ್ರಿಯರೇ, ನಾವು ಏನೆಂದು ಮಾತನಾಡಬೇಕು ಅಂತ ನಾವು ಅಂದುಕೊಳ್ತೇವೋ, ನಾವು ದೇವರೊಂದಿಗೆ ಅವೆಲ್ಲವನ್ನು ಬರೆದಿಟ್ಟುಕೊಂಡು ನಾವು ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ನಾವು ದೇವರಿಗೆ ಒಂದು ಸಮಯವನ್ನು ಕೊಡುವಂತರಾಗಿರ್ಬೇಕು. ಒಂದು ಸ್ಥಳ, ನಾವು ಇದ್ದಂತ ಸ್ಥಳದಲ್ಲಿ ಒಂದು ನಾವು ಸಪ್ರೇಟ್ ಆಗಿ ಆತನಿಗೋಸ್ಕರವಾಗಿ ನಾವು ಸ್ಥಳವನ್ನು ಸಿದ್ಧ ಮಾಡಿಕೊಳ್ಬೇಕು. ನಾವು ಏನೆಂದು ಪ್ರಾರ್ಥಿಸ್ಬೇಕೆಂಬುದಾಗಿ ನಮ್ಮ ಆಲೋಚನೆಯಲ್ಲಿ ನಾವು ನಮ್ಮ ಸಂಭಾಷಣೆ ತಿಳಿದುಕೊಂಡು ನಾವು ಸಂಪೂರ್ಣ ಆತ್ಮ ಹೃದಯದಿಂದ ನಾವು ದೇವರಿಗೆ ಪ್ರಾರ್ಥಿಸುವಂತರಾಗಿರ್ಬೇಕು. ನಾವು ಯಾವ ವಿಷಯದಲ್ಲಿ ನಾವು ದೇವರಿಗೆ ಪ್ರಾರ್ಥನೆ ಮೂಲಕವಾಗಿ ಹೇಳುವಂತರಾಗಿರ್ತೇವೋ ಅವೆಲ್ಲವನ್ನು ನಾವು ಬರೆದಿಟ್ಟುಕೊಂಡು ಈ ಒಂದು ಸಾಯಂಕಾಲ ಸಮಯದಲ್ಲಿ ನಾವು ದೇವರಿಗೆ ಯಾವ ವಿಷಯದಲ್ಲಿ ನಾವು ಮಾತಾಡಬೇಕು, ಏನಂತೆ ನಾವು ಮಾತಾಡ್ಬೇಕೆಂಬುದಾಗಿ ನಾವು ಬರೆದಿಟ್ಕೊಂಡು ನಾವು ದೇವರಿಗೆ ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ಅದೇ ಪ್ರಕಾರವಾಗಿ ಅವೆಲ್ಲವನ್ನು ದೇವರು ನಮ್ಮ ಜೀವಿತದಲ್ಲಿ ನಮ್ ನೆರವೇರಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಒಂದು ವಿಷಯಗಳಲ್ಲಿ ನಾವು ದೇವರಿಗೆ ಮಾತಾಡ್ಬೇಕಂದ್ರೆ ಅವೆಲ್ಲ ವಿಷಯದಲ್ಲಿ ನಾವು ದೇವರಿಗೆ ಮಾತ್ರ ನಾವು ಗೊತ್ತಾಗುವಂತೆ ನಾವೆಲ್ಲವನ್ನು ನಾವು ಬರೆದಿಟ್ಟುಕೊಳ್ಬೇಕು ಪ್ರಿಯರೇ. ಎಷ್ಟು ಜನರು ಈ ಲೈವ್ ನೋಡ್ತಿದ್ರು, ಯಾವ್ಯಾವ ರಿಕ್ವೆಸ್ಟ್ಗಳನ್ನು ದೇವರಿಗೆ ತಿಳಿಸ್ತಾ ಇದ್ರು. ದೇವರು ನಮ್ಮ ಜೀವಿತದಲ್ಲಿ ನಮ್ಮ ಕಷ್ಟಗಳಲ್ಲಿ ದೇವರು ನಿಮಗೆ ಸಹಾಯ ಮಾಡಬೇಕು ಎಂಬುದಾಗಿ ಎಷ್ಟು ಜನರು ಆಸೆಯಿಂದ ಇದ್ದು ನೋಡ್ತಿದ್ರು. ಆದ್ರೆ ದೇವರಿಗೆ ನಾವು ಏಕಾಂತ ಹೃದಯದಿಂದ ನಾವು ಇದ್ದಂಥ ಸ್ಥಳದಲ್ಲಿ ಕೋಣೆಯೊಳಗೆ ಕೂತ್ಕೊಂಡು ಬಾಗಿಲನ್ನು ಮುಚ್ಚಿಕೊಂಡು ನಾವು ಅಂತರಂಗದಲ್ಲಿ ನಾವು ನಮಗೆ ನೋಡುವ ತಂದೆಯು ಇದ್ದಾರೆ ಎಂಬುದಾಗಿ ನಾವು ಆತ್ಮಲಿಂದ ಸತ್ಯಲಿಂದ ನಾವು ಪ್ರಾರ್ಥನೆ ಮಾಡುವಂತರಾಗಿರ್ಬೇಕು ಪ್ರಿಯರೇ. ನಾವು ಗಟ್ಟಿಯಾಗಿ ಗಟ್ಟಿ ಗಟ್ಟಿಯಾಗಿ ಅರಸ್ಕೊಂಡು ಗಟ್ಟಿ ಗಟ್ಟಿಯಾಗಿ ಚೀರ್ಕೊಂಡು ಇನ್ನೊಬ್ರು ನಮ್ಮ ಪ್ರಾರ್ಥನೆ ಕೇಳಬೇಕು, ಇನ್ನೊಬ್ರಿಗೆ ನಾವು ಪ್ರಾರ್ಥನೆ ಮಾಡಿಸೋದು, ಇನ್ನೊಬ್ರಿಗೆ ನಾವು ಕೇಳಿಸ್ಕೊಳ್ಬೇಕು, ಅವ್ರು ನಮ್ಮನ್ನು ಪ್ರಾರ್ಥನೆ ಕೇಳಬೇಕೆಂಬುದಾಗಿ ಅಲ್ಲ ಪ್ರಿಯರೇ. ದೇವ್ರು ನಮಗೆ ಒಂದು ಹೃದಯ ಕೊಟ್ಟಿದ್ದಾರೆ ಪ್ರಿಯರೇ, ಒಂದು ಮನಸ್ಸು ಕೊಟ್ಟಿದ್ದಾರೆ ಪ್ರಿಯರೇ. ಆತ ನೀವು ಎಂಥ ಪರಿಸ್ಥಿತಿಲಿದ್ರು ಸಹ ನಾವು ಪ್ರಾರ್ಥನೆ ಮಾಡುವುದು, ಎಂಥ ಪರಿಸ್ಥಿತಿಲಿದ್ರು ಸಹ ನಾವು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು? ಒಳ್ಳೆ ಮನಸ್ಸುಳ್ಳವರಾಗಿ, ಶಾಂತ ಮನಸ್ಸುಳ್ಳವರಾಗಿ, ಬಾಗಿಲನ್ನು ಮುಚ್ಚಿಕೊಂಡು ಏಕಾಂತರಾಗಿ ನಾವು ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ಹಲ್ಲೆಲೂಯಾ. ಎಷ್ಟು ಜನರು ಏಕಾಂತ ರೀತಿಯಾಗಿ ನೀವು ಇದ್ದಂಥ ಸ್ಥಳದಲ್ಲಿ ನೀವು ದೇವರಿಗೆ ಸ್ಥಳವನ್ನು ಕೊಟ್ಟು ಸಮಯವನ್ನು ತೆಗೆದುಕೊಂಡು ನೀವು ಪ್ರಾರ್ಥನೆ ಮಾಡ್ತಿದ್ರೆ ಪ್ರಿಯ, ನಿಜವಾಗಿ ದೇವರು ನಿಮ್ಮ ಪ್ರಾರ್ಥನೆ ಕೇಳಿ ನಿಮಗೆ ಬರತಕ್ಕ ಫಲವನ್ನು ಆತನ ಕೊಳ್ಳಕ್ ರೆಡಿಯಾಗಿದ್ದಾರೆ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನೀವು ದೇವರಿಗೆ ಪ್ರಾರ್ಥನೆ ಮಾಡಿ ದೇವರ ಸನ್ನಿಧಾನಿಗೆ ಹೋಗಿ ವ್ಯರ್ಥ ಆಗಿ ಹೋಗಂತ ಪ್ರಾರ್ಥನೆ ಮಾಡಿ ನೀವು ಸಮಯವನ್ನು ವ್ಯರ್ಥ ಮಾಡಿಕೊಂಡಿರ್ಬೋದು ಪ್ರಿಯರೇ. ಆದ್ರೆ ಈ ಒಂದು ಸಾಯಂಕಾಲ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋದು ವ್ಯರ್ಥ ಆಗಿ ಹೋಗಲ್ಲ. ಹಂಗೆ ನಾವು ಒಂದು ಒಳ್ಳೆ ಸಮಯವನ್ನು ತೆಗೆದುಕೊಂಡು ಆತನಿಗೆ ಒಳ್ಳೆ ಒಂದು ಸ್ಥಳವನ್ನು ನಾವು ಸಿದ್ಧ ಮಾಡಿಕೊಂಡು ನಾವು ಏಕಾಂತ ರೀತಿಯಾಗಿ ನಮ್ಮ ಕೋಣೆಯೊಳಗೆ ಕೂತ್ಕೊಂಡು ನಾವು ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ನಿಜವಾಗಿ ದೇವರು ನಮ್ಮ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಕಷ್ಟಗಳು, ಸಮಸ್ಯೆಗಳು, ಹೋರಾಟಗಳು ಎಷ್ಟೇ ಇರ್ಲಿ ಪ್ರಿಯರೇ, ದೇವರವೆಲ್ಲ ಬಿಡುಗಡೆ ಮಾಡ್ಲಿಕ್ಕೆ ಸಿದ್ಧರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ. ಈ ಒಂದು ಸಾಯಂಕಾಲ ಸಮಯ ದೇವರು ನಮಗೆ ಬಿಡುಗಡೆ ಮಾಡ್ಬೇಕಾ? ದೇವ್ರು ನಮ್ಮ ಪ್ರಾರ್ಥನೆ ಕೇಳ್ಬೇಕಾ? ದೇವ್ರು ನಮ್ಮ ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ಬೇಕಂದ್ರೆ ಈ ರೀತಿಯಾಗಿ ನಾವು ಪ್ರಾರ್ಥಿಸುವಂತರಾಗಿ, ಯಾವ ರೀತಿಯಾಗಿ ಅಂದ್ರೆ ಏಕಾಂತ ರೀತಿಯಾಗಿ ನಾವು ಇದ್ದಂತ ಸ್ಥಳದಲ್ಲಿ ನಾವು ದೇವರಿಗೆ ಆತ್ಮನಿಂದ ಸತ್ಯಲಿಂದ ದೇವರಿಷ್ಟಾರ್ಥವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ಹಾಲೆಲೂಯ. ನಾವು ಪ್ರತಿಯೊಂದು ವಿಷಯದಲ್ಲಿ ನಾವು ದೇವರಿಗೆ ಇಷ್ಟಾರ್ಥವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ಹಾಗಾದ್ರೆ ಪ್ರಪಂಚವನ್ನು ಸೃಷ್ಟಿಸಿದಂತ ದೇವರು, ಪ್ರಪಂಚವನ್ನು ಆಳುವಂತ ದೇವರಿಗೆ ನಾವು ಯಾವ ರೀತಿಯಾಗಿ ದೇವರ ಸನ್ನಿಧಾನ ಹೋಗಿ ನಾವು ಪ್ರಾರ್ಥನೆ ಮಾಡುವಂತರಾಗಿರ್ಬೇಕು ಪ್ರಿಯರೇ. ಆತನಿಗೆ ನಾವು ಪ್ರಾರ್ಥನೆ ಮಾಡೋಕ್ಕಿಂತ ಮುಂಚೆ ನಮ್ಮನ್ನು ನಾವು ಶುದ್ಧರಾಗಿ ಆತನ ಸನ್ನಿಧಾನಕ್ಕಿಂತ ಹೋಗೋದಕ್ಕೆ ಮುಂಚೆ ನಾವು ಶುದ್ಧ ಮನಸ್ಸುಳ್ಳವರಾಗಿ ನಾವು ಪ್ರಾರ್ಥನೆ ಮಾಡುವಂತರಾಗಿರ್ಬೇಕು ಪ್ರಿಯರೇ. ಹಾಲೆಲೂಯ. ಬಳಿಕ ಪ್ರಿಯರೇ, ಒಂದು ನಾವು ಉದಾಹರಣೆ ನೋಡ್ಕೊಳ್ಳೋ ಪ್ರಿಯರೇ. ಒಂದು ಸಮಯದಲ್ಲಿ ಇಬ್ಬರು ಗಂಡ ಹೆಂಡತಿ ಮತ್ತು ಏನ್ ಮಾಡ್ತಾರೆ, ದೇವರಿಗೆ ಪ್ರಾರ್ಥನೆ ಮಾಡೋದಕ್ಕೆ ಹೋಗ್ತಾರೆ ಪ್ರಿಯರೇ. ಪ್ರಾರ್ಥನೆ ಮಾಡೋದಕ್ಕೆ ಹೋದಾಗ ಹೆಂಡತಿ ಗಂಡನ ಮೇಲೆ ಪ್ರಾರ್ಥನೆ ಮೂಲಕ ತಿಳಿಸ್ತಾರೆ, ಗಂಡನು ಹೆಂಡತಿ ಮೇಲೆ ಪ್ರಾರ್ಥನೆ ಮೂಲಕವಾಗಿ ಮಾತಾಡ್ಕೊಳ್ತಾರೆ ಪ್ರಿಯರೇ. ಅಂದ್ರೆ ಒಬ್ರೊಬ್ರು ಮಾತ್ ಮಾತಾಡ್ಕೊಳ್ಳ ಕೊಳ್ಳೋದಿಲ್ಲ ಪ್ರಿಯರೇ. ಗಂಡನು ಹೆಂಡತಿಗೆ ಮಾತಾಡೋದಿಲ್ಲ, ಹೆಂಡತಿ ಗಂಡನಿಗೆ ಮಾತಾಡೋದಿಲ್ಲ. ಆದ್ರೆ ಅವರು ದೇವರ ಸನ್ನಿಧಾಗ ಯಾವ ರೀತಿಯಾಗಿ ಬಂದ್ರಂದ್ರೆ ಅವ್ರ ಸಮಯನು ವ್ಯರ್ಥ ಆಗಿ ಹೋಗುವಂತ ಪ್ರಾರ್ಥನೆಯಲ್ಲಿ ಏಕೀಭವಿಸ್ತಿದ್ರು ಪ್ರಿಯರೇ. ಅವ್ರು ಏಕ ಮನಸ್ಸಿನಿಂದ ಇಬ್ಬರು ಒಳ್ಳೆ ಒಂದೇ ಮನಸ್ಸುಳ್ಳರಾಗಿ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇಲ್ಲ ಪ್ರಿಯರೇ. ಗಂಡ ಹೇಳೋದು ಹೆಂಡತಿಗೆ ಇಷ್ಟ ಇಲ್ಲ, ಹೆಂಡತಿ ಹೇಳೋದು ಗಂಡಿಗೆ ಇಷ್ಟ ಇಲ್ಲ. ಅವ್ರಿಬ್ರು ಪ್ರಾರ್ಥನೆ ಮೂಲಕವಾಗಿ ಮಾತಾಡ್ಕೊಳ್ತಿದ್ರು. ನನ್ ಗಂಡ ಆ ರೀತಿಯಾಗಿ ಮಾಡ್ತಾನೆ ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ರು, ನನ್ನ ಹೆಂಡತಿ ಈ ರೀತಿಯಾಗಿ ಮಾಡ್ತಿದ್ದಾಳೆ ಅಂತೇಳಿ ಅವನು ಸಹ ಪ್ರಾರ್ಥನೆ ಮಾಡ್ತಿದ್ರು. ಅಂದ್ರೆ ಅಲ್ಲಿ ಒಬ್ರಿಗೊಬ್ರು ಅಡ್ಜಸ್ಟ್ ಇಲ್ಲದ ಹಾಗೆ ಪ್ರಾರ್ಥನೆ ಮಾಡುವಾಗ ಅವ್ರಿಗೆ ದೇವರವ್ರ ಪ್ರಾರ್ಥನೆ ಕೇಳುವುದಿಲ್ಲ ಪ್ರಿಯರೇ. ಎಷ್ಟು ಜನರು ದೇವರ ಸನ್ನಿಧಾನಕ್ಕೆ ಹೋಗಿ ವ್ಯರ್ಥ ಆಗಿ ನೀವು ಪ್ರಾರ್ಥಿಸುವುದಾದರೆ ಪ್ರಿಯರೇ, ಈ ರೀತಿಯಾಗಿ ನಾವು ಪ್ರಾರ್ಥನೆ ಮಾಡ್ಬಾರ್ದು ಪ್ರಿಯರೇ. ನಮ್ಮ ಕುಟುಂಬವು ನಮ್ಮನ್ನು ನಾವು ಶುದ್ಧರಾಗಿ ನಮ್ಮ ನಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದ ಹಾಗೆ ನಾವು ಪ್ರಾರ್ಥನೆ ಎಲ್ಲರೂ ಒಟ್ಟಿ ಒಟ್ಟಾಗೂಡಿಕೊಂಡು ನಮ್ಮ ಏಕ ಮನಸ್ಸಿನಿಂದ ನಾವೆಲ್ಲರೂ ಸಂತೋಷದಿಂದ ದೇವರ ಸನ್ನಿಧಾನಿಗೆ ಹೋಗಿ ನಾವು ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ಹಾಲೆಲೂಯ. ಯಾವಾಗಾದ್ರೂ ಏಕ ಮನಸ್ಸಿನಿಂದ ಒಳ್ಳೆ ಒಂದೇ ಮನಸ್ಸುಳ್ಳರಾಗಿ ನಾವು ದೇವರಿಗೆ ಪ್ರಾರ್ಥನೆ ಮಾಡ್ತೇವೋ, ದೇವ್ರು ನಿಜವಾಗಿ ನಮ್ಮ ಪ್ರಾರ್ಥನೆ ಕೇಳಕ್ ರೆಡಿ ಆಗಿದ್ದಾರೆ ಪ್ರಿಯರೇ.
ಹಾಲೆಲೂಯ. ಎಷ್ಟು ಜನರು ಹೇಳ್ತಾರೆ ಪ್ರೇ ಸಿಸ್ಟರ್, ನಾವು ಪ್ರಾರ್ಥನೆ ಮಾಡ್ಕೊಳಕ್ ಸಹ ಸ್ಥಳ ಇಲ್ಲ, ಒಂದೇ ರೂಮಲ್ಲಿ ನಾವು ಅಡಿಗೆ ಮಾಡ್ಕೊಳ್ಬೇಕು, ಮಲ್ಕೊಳ್ಬೇಕು, ಪ್ರಾರ್ಥನೆ ಮಾಡ್ಕೊಳಕ್ ಸಹ ಸ್ಥಳ ಇಲ್ಲ ಅಂತಾರೆ ಪ್ರೇರೆ. ಆದ್ರೆ ನಾವು ದೇವ್ರಿಗೆ ಸಮಯ ಕೊಡ್ಬೇಕು. ದೇವ್ರಿಗೆ ಒಂದು ಸ್ಥಳ ಅಂದ್ರೆ ನಾವು ದೇವ್ರಿಗೆ ಒಂದು ಸಮಯ ತೆಗೆದುಕೊಟ್ಟು ನಾವು ಏಕ ರೀತಿಯಾಗಿ ಪ್ರಾರ್ಥನೆ ಮಾಡ್ಬೇಕಂದ್ರೆ ಹೆಣ್ಮಕ್ಳು ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಸಮಯದಲ್ಲಿ ಎಲ್ಲರೂ ಇನ್ನು ಏಳಕ್ಕಿಂತ ಮೊದಲೇ ಪ್ರಾರ್ಥನೆಯಲ್ಲಿ ಏಕೀಭವಿಸುವಂತರಾಗಿರ್ಬೇಕು. ಏಕಾ ರೀತಿಯಾಗಿ ನಾವು ದೇವ್ರಿಗೆ ಸಮಯ ತೆಗೆದುಕೊಳ್ಬೇಕು ಪ್ರಿಯರೇ. ಮತ್ತು ಪುರುಷರು ಸಹ ಎಲ್ಲರೂ ಮಲ್ಕೊಂಡಿದ್ದಾಗ ಸ್ವಲ್ಪ ಸಮಯ ನಾವು ದೇವರಿಗೆ ತೆಗೆದು ಅವ್ರು ಏಕಾರೀತಿಯಾಗಿ ದೇವರಿಗೆ ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ಅಂದ್ರೆ ಒಬ್ಬರೊಬ್ಬರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕುಟುಂಬವು ಯಾವ ರೀತಿಯಾಗಿ ದೇವ್ರು ನಮ್ಮ ಜೀವಿತದಲ್ಲಿ ಆಶೀರ್ವಾದ ಮಾಡ್ಬೇಕೆಂಬುದಾಗಿ ನಾವು ಅನ್ಕೊಂಡಾಗ ದೇವರಿಗೆ ನಾವು ಈ ರೀತಿಯಾಗಿ ಪ್ರಾರ್ಥನೆ ಮಾಡೋದು ಒಳ್ಳೇದು ಪ್ರಿಯರೇ. ನಮ್ಮ ಸಮಯವು, ನಮ್ಮ ಗಳಿಗೆಯು, ನಮ್ಮ ಸ್ಥಳವು, ನಮ್ಮ ಸಂಭಾಷಣೆಗಳು ಯಾವ ಇರ್ಲಿ ಪ್ರಿಯರೇ, ಎಂಥ ಪರಿಸ್ಥಿತಿಲಿ ಇರ್ಲಿ ಪ್ರಿಯರೇ, ದೇವರಿಗೆ ಸಮಯಗಳು, ಸಂಭಾಷಣೆಗಳು, ಸ್ಥಳಗಳು ಯಾವ ಅವಸರ ಇಲ್ಲ ಪ್ರಿಯರೇ. ದೇವ್ರಿಗೆ ಹೃದಯ ಮಾತ್ರ ಅವಸರ ಇದೆ ಪ್ರಿಯರೇ. ನಮ್ಮ ಆತ್ಮ, ನಮ್ಮ ಹೃದಯ ಅಲ್ಲಿ ನಾವು ಯಾವ ರೀತಿಯಾಗಿ ದೇವ್ರಿಗೆ ಪ್ರಾರ್ಥನೆ ಮಾಡ್ತಿದ್ವಿ ಎಂಬುದಾಗಿ ಪ್ರಾಮುಖ್ಯವಾಗಿದೆ ಪ್ರಿಯರೇ. ಹಾಲೆಲೂಯಾ. ಎಷ್ಟು ಜನರು ಈ ಸಾಯಂಕಾಲ ಸಮಯದಲ್ಲಿ ದೇವರಿಗೆ ನಾವು ಏಕಾ ರೀತಿಯಾಗಿ ನಾವು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡ್ಬೇಕಂದ್ರೆ ನಾವು ಸಂತೋಷದಿಂದ ಒಳ್ಳೆ ಮನಸ್ಸುಳ್ಳವರಾಗಿ ದೇವರ ಸನ್ನಿಧಾನಿಗೆ ಹೋಗುವಾಗ ನಾವು ಶುದ್ಧ ಮನಸ್ಸುಳ್ಳವರಾಗಿ ಹೋಗಿ ನಾವು ಏಕಾ ರೀತಿಯಾಗಿ ನಾವು ಪ್ರಾರ್ಥನೆ ಮಾಡೋಣ. ದೇವರು ನಮಗೆ ಸಾಯಂಕಾಲ ಸಮಯದಲ್ಲಿ ನಮ್ಮ ಪ್ರಾರ್ಥನೆ ಕೇಳಿ ನಮ್ಮ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಕಷ್ಟಗಳಿಂದ ದೇವರು ಬಿಡುಗಡೆ ಮಾಡಿ ನಮ್ಗೆ ಒಳ್ಳೆ ಸಹಾಯಕನಾಗಿದ್ದು ನಮ್ಮ ನಡೆಸ್ತಾರೆ ಎಂಬುದಾಗಿ ಎಷ್ಟು ಜನರು ನಂಬುತ್ತಾ ಇದ್ರು ಪ್ರಿಯರೇ. ಈ ಒಂದು ಸಾಯಂಕಾಲ ಸಮಯದಲ್ಲಿ ನಿಜವಾಗಿ ದೇವರು ಲೈವ್ ಮೂಲಕವಾಗಿ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ದೇವರು ಆಶೀರ್ವದಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯಾ. ನಿಮ್ಮ ಕಷ್ಟಗಳಿಂದ ಬಿಡುಗಡೆ ಬೇಕಾ? ನಿಮ್ಮ ಸಮಸ್ಯೆಗಳಿಂದ ಬಿಡುಗಡೆ ಬೇಕಾ? ನಿಮ್ಮ ರೋಗಗಳಿಂದ ಬಿಡುಗಡೆ ಬೇಕಾ? ಆದ್ರೆ ನಾವು ನೀವು ಯಾವ ರೀತಿಯಾಗಿ ದೇವರಿಗೆ ಪ್ರಾರ್ಥಿಸುವಂತರಾಗಿರ್ಬೇಕೆಂಬುದಾಗಿ ಪ್ರಿಯರೇ. ಹಾಲೆಲೂಯಾ. ಅದೇ ರೀತಿಯಾಗಿ ಪ್ರಿಯರೇ, ನೀನು ಏಕಾಂತವಾದ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿರುವ ನಿನ್ನ ತಂದೆಯು ನೋಡೋ ಪ್ರಕಾರವೇ ನೀನು ಪ್ರಾರ್ಥನೆ ಮಾಡು. ಮಾಡಬೇಕಾದರೆ ಏಕ ಮುಚ್ಚಿಕೊಂಡು ಅಂತರಂಗದಲ್ಲಿರುವ ನಿನ್ನ ತಂದೆಯು ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆ ನಿನಗೆ ಪ್ರತಿಫಲ ಕೊಡುವರು. ಅಂತರಂಗದಲ್ಲಿರುವ ನಡಿ ನಡೆಯುವುದನ್ನು ಯಾರು ನೋಡ್ತಾ ಇದ್ರೆ ಪ್ರಿಯರೇ? ದೇವ್ರು ಮಾತ್ರ ನೋಡುವಂತರಾಗಿದ್ರು ಪ್ರಿಯರೇ. ನಾವೆಂತ ಕಷ್ಟದಲ್ಲಿದ್ದು ನಾವು ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ದೆವು, ಎಂತ ಸಮ ಸಮಸ್ಯೆಯಲ್ಲಿದ್ದು ನಾವು ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ದೆವು, ಎಂತ ಪರಿಸ್ಥಿತಿಲಿದ್ದು ನಾವು ದೇವರಿಗೆ ಪ್ರಾರ್ಥನೆಯಲ್ಲಿ ಮೊರೆ ಇಡ್ತಿದ್ವಿ ಎಂಬುದಾಗಿ ದೇವ್ರು ನೋಡ್ತಾ ಇದ್ದಾರೆ ಪ್ರಿಯರೇ.
ಪ್ರಿಯರೇ, ನಾವು ದೇವರಿಗೆ ಆತ್ಮನಿಂದ ಸತ್ಯಲಿಂದ ಏಕಾರೀತಿಯಾಗಿ ನಾವು ಪ್ರಾರ್ಥನೆ ಮಾಡುವಂತರಾಗಿರ್ಬೇಕು. ನಾವು ಇದ್ದಂಥ ಸ್ಥಳದಲ್ಲಿ ನಮ್ಮ ಬಾಗಿಲನ್ನು ಮುಚ್ಚಿಕೊಂಡು ದೇವರು ಈ ಒಂದು ಸಾಯಂಕಾಲ ಸಮಯದಲ್ಲಿ ನಾವು ಏನೆಂದು ಪ್ರಾರ್ಥನೆ ಮಾಡ್ಕೊಳ್ತಿದ್ದೀವಿ, ದೇವರು ನಮ್ಮ ಪ್ರಾರ್ಥನೆ ಕೇಳಕ್ ರೆಡಿಯಾಗಿದ್ದಾರೆ ಎಂಬ ವಿಶ್ವಾಸವು ನಮ್ಮ ಜೀವಿತದಲ್ಲಿ ಗಟ್ಟಿಯಾಗಿರ್ಬೇಕು ಪ್ರಿಯರೇ. ಹಲ್ಲೆಲೂಯಾ. ಒಬ್ಬ ಮನುಷ್ಯನು ಹೋಗು ಒಂದು ಉದಾಹರಣೆ ನೋಡ್ಕೊಳ್ಳೋ ಪ್ರಿಯರೇ. ಒಬ್ಬ ಮನುಷ್ಯನು ರಸ್ತೆಯಲ್ಲಿ ಹೋಗುವಾಗ ಅವನಿಗೆ ಫೋನ್ ಬರುತ್ತೆ ಪ್ರಿಯರೇ. ಫೋನ್ ಬಂದಿದಾಗ ಬಹಳಷ್ಟು ಸೌಂಡು, ಆಟೋ, ಬಸ್ಸು ಹೋಗ್ತಾ ಇರುವಾಗ ಪ್ರತಿಯೊಂದು ಸೌಂಡ್ಗಳು ಅವನಿಗೆ ಕೇಳಿಸ್ ಬರುತ್ತೆ ಪ್ರಿಯರೇ. ಆದ್ರೆ ಅವನು ಹಲೋ ಹಲೋ ಅಂತಿದ್ದಾಗ, ಆ ಸೌಂಡ್ ಕೇಳಿಸ್ತಾ ಇದ್ದಾಗ ಅವ್ರು ಏನ್ ಮಾತಾಡ್ತಿದಾರೆ ಎಂಬುದಾಗಿ ಅವನಿಗೆ ಕೇಳಿಸೋದಿಲ್ಲ ಪ್ರಿಯರೇ. ಅವನು ಸ್ವಲ್ಪ ದೂರ ಹೋಗಿ ಅವನೇನ್ ಮಾಡ್ತಾನೆ, ಮಾತಾಡ್ತಾನೆ. ಯಾಕಂದ್ರೆ ಇದ್ದಂತ ಸ್ಥಳದಲ್ಲಿ ಅವನಿಗೆ ಆ ಮಾತು ಅವನಿಗೆ ಕೇಳಿಸೋದಿಲ್ಲ ಪ್ರಿಯರೇ. ಅದೇ ರೀತಿಯಾಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ನಮ್ಮ ಮನೆಯಲ್ಲಿ, ನಮ್ಮ ಕೋಣೆಯಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ. ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋ ಒಂದು ಸೀಕ್ರೆಟ್ ಇರ್ಬೇಕು ಪ್ರಿಯರೇ. ಒಂದು ಸ್ಪೆಷಲ್ ಅಂದ್ರೆ ನಾವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಎಂತ ಸಮಯದಲ್ಲಿ ನಾವು ದೇವರಿಗೆ ಏಕಾರೀತಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ಬೇಕೆಂದ್ರೆ, ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ, ಬಾಕ್ಸ್ ಸೌಂಡ್ ಬರುತ್ತೆ. ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ, ಟಿವಿ ಸೌಂಡ್ ಆನ್ ಇರುತ್ತೆ. ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ, ಎಲ್ಲ ಗಲಾಟೆ ಕೇಳಿ ಬರುತ್ತೆ. ಅಂದ್ರೆ ಅಂತ ಪ್ರಾರ್ಥನೆ ಜೀವಿಸಿದಾಗ ನಮ್ಮ ಪ್ರಾರ್ಥನೆಗೆ ಜವಾಬ್ ಬರುವುದಿಲ್ಲ ಪ್ರಿಯರೇ. ನಾವು ಇದ್ದಂತ ಸ್ಥಳದಲ್ಲಿ ಏಕಾರೀತಿಯಾಗಿ ಶಾಂತಿ ಸಮಾಧಾನದಿಂದ ನಾವು ದೇವರಿಗೆ ಒಳ್ಳೆ ಸಮಯವನ್ನು ತೆಗೆದುಕೊಂಡು ನಮ್ಮ ಜೀವಿತದಲ್ಲಿದ್ದಂತ ಪ್ರತಿಯೊಂದು ವಿಷಯಗಳಿಗೆ ನಾವು ಆತನಿಗೆ ತಿಳಿಸುವಾಗ ದೇವರು ನಮ್ಮ ಅಂತರಂಗದಲ್ಲಿ ನಡೆಯುವುದನ್ನು ದೇವರು ನೋಡುವಂತರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯಾ. ಎಷ್ಟು ಜನರು ದೇವರು ನಮ್ಮ ಹೃದಯವನ್ನು ನೋಡಿ, ದೇವರು ನಮ್ಮ ಪ್ರಾರ್ಥನೆ ಕೇಳಿ, ನಮಗಿದ್ದಂಥ ಪರಿಸ್ಥಿತಿ ಎಲ್ಲ ದೇವರು ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರು ಬಿಡುಗಡೆ ಮಾಡ್ತಾ ಇದ್ದಾರೆ ಎಂಬುದಾಗಿ. ಹಾಲೆಲೂಯಾ. ಎಷ್ಟು ಜನರು ಈ ಒಂದು ಸಾಯಂಕಾಲ ಸಮಯದಲ್ಲಿ ನೀವು ಯಾವ ರೀತಿಯಾಗಿ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ತೀರಿ ಎಂಬುದಾಗಿ ಬಹಳ ಪ್ರಾಮುಖ್ಯವಾಗಿದೆ ಪ್ರಿಯರೇ. ನಾವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ನಾವು ದೇವರ ಸನ್ನಿಧಾನಾಗಿ ಯಾವ ರೀತಿಯಾಗಿ ನಾವು ಹೋಗಬೇಕು, ನಮ್ಮ ಸಮಯನ ವ್ಯರ್ಥ ಮಾಡಿಕೊಳ್ಳದ ಹಾಗೆ, ನಮ್ಮ ಸಮಯನ ವೇಸ್ಟ್ ಆಗಿ ನಾವು ಕಳೆದುಕೊಳ್ಳದ ಹಾಗೆ, ನಮ್ಮ ಸಮಯನ ಒಳ್ಳೇದಾಗಿ ಅಂತ ನಾವು ತಿಳಿದುಕೊಂಡು ಶುದ್ಧ ಮನಸ್ಸುಳ್ಳವರಾಗಿ ಸಂತೋಷದಿಂದ ನಾವು ಆನಂದದಿಂದ ನಾವು ದೇವರ ಸನ್ನಿಧಾನಕ್ಕೆ ಹೋಗಿ ನಾವು ಪ್ರಾರ್ಥಿಸುವಂತರಾಗಿರೋಣ ಪ್ರಿಯರೇ. ನಮ್ಮ ಸ್ನೇಹಿತರಿಗೆ ನಾವು ಏನಂತ ಹೇಳ್ಕೊಳ್ತೇವೆ ಪ್ರಿಯರೇ? ನಮ್ಮ ಸ್ನೇಹಿತರಿಗೆ ನಮ್ಗೆ ಏನಾದ್ರೂ ಕಷ್ಟ ಸಮಯ ಬಂದಾಗ ನಮ್ಮ ಹೃದಯದಲ್ಲಿ ಇದ್ದಿದ್ದನ್ನೆಲ್ಲ ನಾವು ಹೇಳ್ಕೊಂಡು ನಾವು ಸಮಾಧಾನವಾಗ್ತೇವೆ ಪ್ರಿಯರೇ. ನಮ್ಗೆ ಈ ಸಾಯಂಕಾಲ ಸಮಯದಲ್ಲಿ ನಮ್ಗೆ ಸ್ನೇಹಿತನ ಯಾರು ಪ್ರಿಯರೇ? ನಮ್ಗೆ ಸೃಷ್ಟಿ ಮಾಡಿದಂತ ದೇವರೇ ನಮಗೆ ಸ್ನೇಹಿತನಾಗಿದ್ದಾರೆ ಪ್ರಿಯರೇ. ಆತನಿಗೆ ನಾವು ಎಲ್ಲಾ ಕಷ್ಟವನ್ನು ಹೇಳ್ಕೊಂಡು ನಮ್ಮ ಹೃದಯದ ಭಾರಗಳೆಲ್ಲ ನಾವು ಏನ್ ಮಾಡ್ಬೇಕು? ಇಳಿಸ್ಕೊಳ್ಳುವಂತರಾಗಿರ್ಬೇಕು.
ಆತ ನಮ್ಮ ರಕ್ಷಕನು, ನಮ್ಮ ಒಡೆಯನು, ಆತ ನಮ್ಮ ಸ್ನೇಹಿತನು. ಪ್ರಿಯ, ನಾವು ನಾವು ಪ್ರಾರ್ಥನೆ ಮಾಡುವಾಗ ದೇವರು ನಮ್ಮ ಪ್ರಾರ್ಥನೆ ಈ ಸಾಯಂಕಾಲ ಸಮಯದಲ್ಲಿ ಕೇಳಿ ನಮ್ಮ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಸಮಸ್ಯೆಗಳು, ಪರಿಸ್ಥಿತಿಗಳು, ಎಂಥ ವಿಷಯಗಳಲ್ಲಿ ದೇವರು ಎಲ್ಲವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಎಂಬುದಾಗಿ ಪ್ರಿಯ. ಹಾಲೆಲೂಯ. ದೇವರು ಬಿಡುಗಡೆ ಮಾಡಕ್ ರೆಡಿಯಾಗಿದ್ದಾರೆ ಪ್ರಿಯ. ದೇವರಿಗೆ ನಾವು ಸಂಪೂರ್ಣ ಮನಸ್ಸಿನಿಂದ ನಾವು ಆತನಿಗೆ ಪ್ರಾರ್ಥನೆ ಪೂರ್ವಕವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ನಾವು ಏಕಾ ರೀತಿಯಾಗಿ ಇದ್ದಂಥ ಸ್ಥಳದಲ್ಲಿ ನಾವು ದೇವರಿಗೆ ಪ್ರಾರ್ಥನೆ ಮಾಡಿದಾಗ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರು ನಮ್ಮ ಎಲ್ಲರ ಜೀವಿತದಲ್ಲಿ ಆತನು ನಮಗೆ ಪ್ರತಿಫಲವನ್ನು ಕೊಡುವಂತ ದೇವರು ಪ್ರಿಯ. ನಾವು ಪ್ರಾರ್ಥನೆ ಮಾಡುವುದು ಕೇವಲ ದೇವರಿಗೆ ಮೆಚ್ಚುಗೆ ಆಗಿರುವಂತ ಪ್ರಾರ್ಥನೆ ಪ್ರಿಯರೇ. ಹಾಲೆಲೂಯ. ಪ್ರತಿಯೊಂದು ವಿಷಯದಲ್ಲಿ ಜನರು ನೋಡುವುದಕ್ಕಾಗಿ ಅಲ್ಲ, ಇನ್ನೊಬ್ರು ಕೇಳುವುದಕ್ಕಾಗಿ ಅಲ್ಲ, ಪ್ರತಿಯೊಂದು ವಿಷಯದಲ್ಲಿ ನಾವು ವ್ಯರ್ಥ ಆಗಿ ಹೋಗಲ್ಲ ಹಂಗೆ, ಪ್ರತಿಯೊಂದು ವಿಷಯದಲ್ಲಿ ನಾವು ವೇಸ್ಟ್ ಆಗಿ ನಾವು ಸಮಯನ ಕಳೆದುಕೊಳ್ಳಲ್ಲ ಹಾಗೆ ಪ್ರಿಯರೇ. ನಾವೆಲ್ಲಾ ವಿಷಯದಲ್ಲಿ ದೇವರಿಗೆ ಮೆಚ್ಚುಗೆ ಆಗಿರೋ ಕೆಲಸಗಳು, ಮೆಚ್ಚುಗೆ ಆಗಿರೋ ಪ್ರಾರ್ಥನೆಗಳು, ಪ್ರತಿಯೊಂದು ವಿಷಯದಲ್ಲಿ ದೇವ್ರ ವಾಕ್ಯಗಳು ಗಟ್ಟಿಯಾಗಿ ಹಿಡ್ಕೊಂಡು ಅಪ್ಪ ತಂದೆ ಈ ಒಂದು ಸಾಯಂಕಾಲ ಸಮಯದಲ್ಲಿ ಅಪ್ಪ ನಮ್ಮ ಅಂತರಂಗದಲ್ಲಿ ನಡೆಯುವುದನ್ನು ನೀನ್ ನೋಡಿ ನಮಗೆ ಪ್ರತಿಫಲನ ಕೊಡುವಂತ ದೇವರಪ್ಪ ನೀನ್ ಕೊಡ್ತಾ ಇದೆಯಪ್ಪ ಅಂದೆಂಬುದಾಗಿ ನಾವು ನಂಬಿ ವಿಶ್ವಾಸ ಮಾಡಿ ಈ ವಾಕ್ಯನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಿಜವಾಗಿ ದೇವರು ಈ ಒಂದು ಸಾಯಂಕಾಲ ಸಮಯದಲ್ಲಿ ಈ ವಾಕ್ಯ ನಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶ್ವಸಿಸಿ ಬಲಪಡಿಸಿ ಸಕಲ ಸಮೃದ್ಧಿ ಜೀವನದಿಂದ ಆತನ ಎಲ್ಲಾ ವಿಷಯ ನಮ್ಮನ್ನು ನಡೆಸಿ ನಮ್ಮನ್ನು ಆತನ ಕೃಪೆಯಿಂದ ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸೆ. ಎಷ್ಟು ಜನರು ಲೈವ್ದಲ್ಲಿ ಏಕಿ ಬೇಸರು ಪ್ರಭಾ, ಎಷ್ಟು ಜನರು ತಂದೆ ಪ್ರಾರ್ಥನೆ ಕೇಳ್ತಿದ್ರಪ್ಪ ಅಪ್ಪ ಅವ್ರ ಜೀವಿತದಲ್ಲಿ ಪ್ರಭಾ ಇಷ್ಟು ದಿನಮಾನಗಳೆಲ್ಲ ತಂದೆ ಅವ್ರ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಕಷ್ಟಗಳಿಂದ ಬಿಡುಗಡೆ ಮಾಡಪ್ಪ, ಸಮಸ್ಯೆಗಳಿಂದ ಬಿಡುಗಡೆ ಮಾಡಪ್ಪ. ಅವ್ರ ಜೀವಿತದಲ್ಲಿ ಅನಾರೋಗ್ಯ ಸ್ಥಿತಿಯಲ್ಲಿದ್ದಂತ ಅವ್ರ ಜೀವಿತನ ಪ್ರಭಾ ಈಗಳಿಗೆ ನೀ ನಿಮಿಷದಲ್ಲಿ ಪ್ರಭಾ ಆರೋಗ್ಯವನ್ನು ಬರಮಾಡಪ್ಪ. ಸ್ತೋತ್ರ ತಂದೆ ದೇವರೇ. ತಂದೆ ದೇವರು ಎಷ್ಟು ಜನರು ಅನ್ ಅವರು ನಿಮಗೆ ಪ್ರಾರ್ಥನೆ ಮಾಡುವಾಗ ಏಕಾರೀತಿಯಾಗಿ ಅವ್ರ ಬಾಗಿಲ ಕೋಣೆಗಳು ಮುಚ್ಚಿಕೊಂಡು ನಮ್ಮ ಅಂತರಂಗದಲ್ಲಿ ನಡೆಯುವ ತಂದೆಯು ನಮ್ಮ ಪ್ರಾರ್ಥನೆ ಕೇಳಿ ನಾವು ಪ್ರತಿಫಲ ಕೊಡುವಂತ ದೇವರಾಗಿದ್ದಾರೆ ಎಂಬುದಾಗಿ ಎಷ್ಟು ಸಾಯಂಕಾಲ ಸಮಯ ತಂದೆ ಪ್ರಾರ್ಥನೆ ಪೂರ್ವಕ ಜೀವಿಸ್ತಿದ್ರು ಪ್ರಭಾ, ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಭಾ. ಪ್ರತಿಯೊಬ್ಬರ ಪ್ರಾರ್ಥನೆ ಕೇಳಿ ಅವರಿಗೆ ಪ್ರತಿಫಲನ ಕೊಡಪ್ಪ. ಸ್ತೋತ್ರ ತಂದೆ ದೇವರೇ. ಎಷ್ಟು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರಭಾ ತಂದೆ ದೇವರೇ ಅವ್ರ ಪ್ರಾರ್ಥನೆ ಪೂರ್ವಕವಾಗಿ ಯಾವ ಕೋರಿಕೆಗಳು ಇಟ್ಕೊಂಡು ತಂದೆ ನಿನಗೆ ಪ್ರಾರ್ಥನೆಯಲ್ಲಿ ಏಕೀಭವಿಸ್ರು ಪ್ರಭಾ, ಅವರ ಎಲ್ಲಾ ರಿಕ್ವೆಸ್ಟ್ಗಳು ಪ್ರಭಾ ಅದ್ಭುತ ರೀತಿಯಾಗಿ ಪ್ರಭಾ ಅವ್ರಿಗೆ ಪ್ರತಿಫಲ ಕೊಡಪ್ಪ. ಸ್ತೋತ್ರ, ಹಾಲೆಲೂಯ. ತಂದೆ ದೇವ್ರು ನೀ ನಂಬಿದಂತ ಮಕ್ಕಳನ್ನು ಕೈ ಬಿಡುವಂತ ದೇವರಲ್ಲ ಪ್ರಭಾ. ತಂದೆ ದೇವ್ರು ಎಷ್ಟು ಜನರು ತಂದೆ ಯಾವ ವಿಷಯದಲ್ಲಿ ತಂದಿ ಅವ್ರು ಏನು ಯಾವ ವಿಷಯದಲ್ಲಿ ತಂದಿ ಯಾವ ರೀತಿಯಾಗಿ ಪ್ರಭಾ ನೀವು ಪ್ರಾರ್ಥನೆಯಲ್ಲಿ ಏಕೀಭವಿಸ್ರು ಪ್ರಭಾ, ಅವ್ರ ಕೋರಿಕೆಗಳಲ್ಲಿ ನೆರವೇರಿಸಪ್ಪ.
ಅವರ ಕಷ್ಟಗಳಿಂದ ಬಿಡುಗಡೆ ಮಾಡಪ್ಪ. ಅವ್ರ ಶೋಧನೆ ಶೋಧನೆ ಇದ್ದಂತ ಅವ್ರ ಜೀವಿತವನ್ನು ಎಲ್ಲ ತೆಗೆಯಲ್ಪಡಪ್ಪ. ಅವ್ರ ಜೀವಿತದಲ್ಲಿ ಶಾಂತಿ ಸಮಾನ ಕೊಡಪ್ಪ. ಅವರ ಜೀವಿತ, ಅವ್ರ ಕುಟುಂಬನ ಪ್ರಾರ್ಥನೆ ಕುಟುಂಬವಾಗಿ ಜೀವಿಸುವಂತೆ ಕೃಪೆ ಮಾಡಪ್ಪ. ಸ್ತೋತ್ರ. ಅವ್ರ ಎಲ್ಲಾ ವಿಷಯ ತಂದೆ ನಿನಗೆ ಮೆಚ್ಚುಗೆ ಆಗಿ ಪ್ರಾರ್ಥನೆ ಏಕೀಭವಿಸುವಂತೆ ಅಪ್ಪ ಅವ್ರಿಗೆ ಒಳ್ಳೆ ಮನಸ್ಸನ್ನು ಅನುಗ್ರಹಿಸಪ್ಪ. ಸ್ತೋತ್ರ. ಅಂತರಂಗದಲ್ಲಿ ನಡೆಯುವಂತ ತಂದೆಯು ನಮ್ಮ ಪ್ರಾರ್ಥನೆ ಕೇಳಿ ಅದನ್ನು ಪ್ರತಿಫಲ ಕೊಡ್ತಾರೆ ಎಂಬುದಾಗಿ ತಂದೆ ಎಷ್ಟು ಜನ ನಂಬುತ್ತಾ ಇದ್ರ ಪ್ರಭಾ. ನಿಜವಾಗಿ ತಂದೆ ಈ ನಿಜವಾಗಿ ತಂದೆ ಈ ಪ್ರಾರ್ಥನೆ ಮೂಲಕವಾಗಿ ತಂದೆ ಲೈವ್ ಮೂಲಕವಾಗಿ ತಂದೆ ಅವ್ರಿಗೆ ಬಿಡುಗಡೆ ಅಪ್ಪ. ಸ್ತೋತ್ರ, ಸ್ವಸ್ಥತೆ ಕೊಡಪ್ಪ. ಸ್ತೋತ್ರ ತಂದೆ ದೇವರೇ, ಪ್ರಾರ್ಥನೆ ಮಾಡ್ಕೊಳ್ತೇವೆ, ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಯೇಸಯ್ಯ. ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ಸಾಯಂಕಾಲ ಸಮಯದಲ್ಲಿ ಲೈವ್ ಕೇಳಿ ಆತ್ಮ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ, ಲೈವ್ ಅನೇಕರಿಗೆ ತಿಳಿಯಪಡಿಸುವಂತರಾಗಿ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಹೊಸಬ್ರು ಯಾರಾದ್ರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ವಿಷಯದಲ್ಲಿ ದೇವರು ಪ್ರತಿದಿನ ಆತನ ವಾಕ್ಯಗಳ ಮುಖಾಂತರವಾಗಿ ನಮ್ಮೆಲ್ಲರ ಜೀವಿತವನ್ನು ಆತನ ಆಶ್ವಾಸಲ್ ಆಶೀರ್ವಾದ ಮಾಡಿ ನಮ್ಮೆಲ್ಲರನ್ನು ಆತನ ಕಾಯ್ದು ಕಾಪಾಡಿ ಆತನ ಕೃಪೆಯಿಂದ ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.